Hallelujah, praise the Lord. ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಪ್ರಿಯರೇ, ನಾವು ಅನೇಕ ಸಾರಿ ದೇವ್ರ ಮುಂದೆ ಪ್ರಾರ್ಥನೆ ಮಾಡಿ ಅನೇಕ ರೀತಿಯಲ್ಲಿ ಪ್ರಾರ್ಥನೆ ರೂಮಲ್ಲಿ ಕೂತಿರ್ತೀವಿ, ಪ್ರಾರ್ಥನೆ ಮಾಡ್ತೀವಿ, ಹೊರಗಡೆ ಬಂದು ಗುಣಗುಟ್ಟೋದು. ಗುಣಗುಟ್ಟಿದರೆ ನಮಗೆ ಏನಾಗುತ್ತೆ? ಆಶೀರ್ವಾದ ಬರೋದಿಲ್ಲ. ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು ಎಲ್ಲವನ್ನೂ ಕೂಡ. ನಾವು ನೆಗೆಟಿವ್ ಥಿಂಗ್ಸಲ್ಲಿ ಇದ್ದರೂ ಕೂಡ ಪಾಸಿಟಿವ್ ಆಗಿ ನೋಡೋದಾದರೆ ಯೇಸು ಕ್ರಿಸ್ತನ ನಾಮದಲ್ಲಿ ಆಶೀರ್ವಾದಗಳನ್ನು ನಾವು ಹೊಂದಿಕೊಳ್ಳಿಕ್ಕೆ ಸಾಧ್ಯ. ನೋಡ್ರಿ, ನಾವು ಅನೇಕ ರೀತಿಯಲ್ಲಿ ಅನೇಕ ಜಾಗದಲ್ಲಿ ನಾವು ಗುಣಗುಟ್ಟೋದು ಜಾಸ್ತಿ. ಮನುಷ್ಯರಾದ ನಾವು ನಾವೇನು ಮಾಡ್ತೀವಿ ಅಂದರೆ ಅನೇಕ ರೀತಿಯಲ್ಲಿ ಗುಣಗುಡ್ತಾ ಇರ್ತೇವೆ. ಪ್ರೇಯರ್ ಮಾಡ್ತೀವಿ, ಅನೇಕರಿಗೆ ಧೈರ್ಯ ಹೇಳ್ತೀವಿ, ದೇವ್ರು ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರಂತ. ಬಟ್ ಆದರೆ ಪ್ರಾರ್ಥನೆ ಮಾಡಿದವ್ರಿಗೆ ನಂಬಿಕೆ ಇರೋದಿಲ್ಲ. ಆದರೂ ಗುಣಗುಡ್ತಾರೆ, ಮನಸ್ಸಲ್ಲೇ ಗುಣಗುಟ್ಟುತ್ತಾರೆ. ಗುಣಗುಟ್ಟೋದಿಲ್ಲ ಅಂತ ಮಾತ್ರ ಹೇಳ್ಬೇಡ್ರಿ, ದಯವಿಟ್ಟು ಗುಣಗುಟ್ಟಬೇಡ್ರಿ. ದಯವಿಟ್ಟು ಹೇಳ್ತಾ ಇದ್ದೇನೆ, ಗುಣಗುಟ್ಟಬೇಡ್ರಿ. ದೇವ್ರಿಗೆ ಪ್ರಾರ್ಥನೆ ಮಾಡಿದಾಗ ಏನು ಮಾಡಬೇಕು? ಮ ಒಂದು ಮನಸ್ಫೂರ್ತಿಯಾಗಿ ಒಂದು ನಾವು ಏನು ಮಾತಾಡ್ತೀವೋ, ದೇವ್ರ ಹತ್ರ ಏನು ಕೇಳ್ಕೊಳ್ತೀವೋ ಆಶೀರ್ವಾದಗಳನ್ನು ಅದೇ ರೀತಿಯಲ್ಲಿ ದೇವ್ರು ಕೊಟ್ಟೇ ಕೊಡ್ತಾರೆ ಎಂಬುದಾಗಿ ಪರಿಪೂರ್ಣವಾಗಿ ನಂಬುವಾಗ ಏನಾಗುತ್ತೆ? ದೇವರು ನಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಗುಣಗುಟ್ಟಬಾರ್ದು ಪ್ರಿಯರೇ. ನಾವು ಪ್ರಾರ್ಥನೆ ಮಾಡಿರ್ತೀವಿ, ಎಲ್ಲ ಮಾಡಿರ್ತೀವಿ, ಹೊರಗಡೆ ಬಂದು ಏನು ಮಾಡ್ತೀವಿ? ಅಯ್ಯೋ, ನನ್ನ ಪ್ರಾರ್ಥನೆ ಕೇಳಿಸ್ಕೊಂಡ್ರೋ ಇಲ್ವೋ ದೇವರು, ಏನು ಮಾಡೋದಪ್ಪ ದೇವರೇ, ನನಗೆ ಮತ್ತೆ ಈ ಕಷ್ಟ ಬಂದಿದೆ ಅಂತ ಹೇಳ್ಬಿಟ್ಟು ಮತ್ತೆ ನಾವು ಗುಣಗುಟ್ಟೋದು, ಮನಸ್ಸಲ್ಲೇ ಗುಣಗುಟ್ಟೋದು. ನೋಡ್ರಿ, ದೇವ್ರ ವಾಕ್ಯದಲ್ಲಿ ಹೇಳ್ತದೆ, ಇಲ್ಲಿ ಅರಣ್ಯಕಾಂಡ ಹನ್ನೊಂದನೇ ಅಧ್ಯಾಯ ಒಂದನೇ ವಚನದಲ್ಲಿ ಹೇಳ್ತದೆ ನೋಡ್ರಿ, ಇಸ್ರಾಯೇಲರು ತಮಗೆ ದುರ್ವ್ಯವಸ್ಥೆ ದುರವ್ಯವಸ್ಥೆ ಪ್ರಾಪ್ತವಾಯಿತೆಂದು ಯೆಹೋವನಿಗೆ ಕೇಳಿಸುವಂತೆ ಗುಣಗುಟ್ಟುವರಾದರು. ನೋಡ್ರಿ, ಇಲ್ಲೇನು ಇಸ್ರಾಯೇಲರು ಏನ್ ಮಾಡ್ತಾ ಇದ್ದಾರೆ? ದೇವರಿಗೆ ಕೇಳಿಸುವ ಹಾಗೆ, ಯೆಹೋವನಿಗೆ ಕೇಳಿಸುವ ಹಾಗೆ ಅವ್ರು ಏನ್ ಮಾಡಿದ್ರು? ಗುಣಗುಟ್ಟಿದ್ರು. ನಾವಿಲ್ಲಿ ಬಂದ್ವಿ, ಕಾಡಲ್ಲಿದ್ದೀವಿ, ಊಟ ಇಲ್ಲ, ಅದು ಇಲ್ಲ, ಇದು ಇಲ್ಲ ಎಂಬುದಾಗಿ ಅನೇಕ ರೀತಿಯಲ್ಲಿ ಗುಣಗುಟ್ಟಿದ್ರು. ಅವಾಗ ಏನಾಯ್ತು? ಅವಾಗ ದೇವರಿಗೆ ಕೇಳಿಸಿಕೊಂಡನು. ದೇವ್ರು ಏನ್ ಮಾಡಿದ್ರು? ಕೇಳಿಸಿಕೊಂಡನು. ಆಗ ನೋಡ್ರಿ, ಗುಣಗುಟ್ಟಬಾರ್ದು, ಅದನ್ನೇ ಹೇಳ್ತಾ ಇರೋದು. ನೋಡ್ರಿ, ಮನುಷ್ಯರಾದ ನಾವು ದೇವರ ಮೇಲೆ ಪರಿಪೂರ್ಣವಾದ ಭಾರವನ್ನ ಅಥವಾ ನಮ್ಮ ಏನೇ ಸಂಕಷ್ಟಗಳಿದ್ರೂ ಕೂಡ ಆತನ ಮೇಲೆ ಹಾಕುವಾಗ ದೇವರು ನಮ್ಮನ್ನ ಏನ್ ಮಾಡ್ತಾರೆ? ಆಶೀರ್ವಾದ ಮಾಡ್ತಾರೆ. ಪ್ರಿಯರೇ, ನಾವು ನಾಲಿಗೆಯಿಂದ ಅನೇಕ ರೀತಿಯಲ್ಲಿ ಮಾತಾಡ್ತೇವೆ, ಅನೇಕ ವರಗಳನ್ನು ಕೇಳ್ಕೊಳ್ತೇವೆ. ನಮ್ಗೆ ಅದು ಬೇಕು, ಇದು ಬೇಕು ಎಂಬುದಾಗಿ, ನನ್ನ ಮಕ್ಕಳು ಹಾಗಿರ್ಬೇಕು, ಹೀಗಿರ್ಬೇಕು ಎಂಬುದಾಗಿ ಅನೇಕ ರೀತಿಯಲ್ಲಿ ದೇವರಲ್ಲಿ ಬೇಡ್ಕೊಳ್ತೇವೆ. ಬೇಡ್ಕೊಂಡು ಏನ್ ಮಾಡ್ತೀವಿ? ಮತ್ತೆ ಅದೇ ರೀತಿಯಲ್ಲಿ ಗುಣಗುಟ್ಟೋಕೆ ಸ್ಟಾರ್ಟ್ ಮಾಡ್ತೇವೆ. ಗುಣಗುಟ್ಟಿದರೆ ಸತ್ಯವಾಗ್ಲೂ ಹೇಳ್ತೇನೆ, ಆಶೀರ್ವಾದಗಳನ್ನು ಹೊಂದಿಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಮನುಷ್ಯರಾದ ನಾವು ಮನುಷ್ಯರ ಹತ್ರ ಏನು ಮಾಡ್ತೀವಿ? ಅನೇಕ ರೀತಿಯಲ್ಲಿ ಹೊರಗಡೆ ಇರ್ಬೋದು ಅಥವಾ ಅಕ್ಕಪಕ್ಕದಲ್ಲಿ ಇರ್ಬೋದು, ಬೇರೆ ಹತ್ರ ಮಾತನಾಡುವಾಗಿರ್ಬೋದು. ನಾವು ಅವ್ರ ಮುಂದೆ ಚೆನ್ನಾಗಿ ದೇವ್ರು ಹಾಗೆ ಮಾಡಿದ್ರು, ಹೀಗೆ ಮಾಡಿದ್ರು ಎಂಬುದಾಗಿ ಅನೇಕ ರೀತಿಯಲ್ಲಿ ಹೇಳ್ಕೊಳ್ತೇವೆ. ಆದರೆ ಮತ್ತು ಒಬ್ಬರೇ ಬರುವಾಗ ಏನು ಮಾಡ್ತೀವಿ? ಗುಣಗುಟ್ಟೋದು ಮನಸ್ಸಲ್ಲಿ. ಅದು ಪ್ರತಿಯೊಬ್ಬ ಮನುಷ್ಯನಿಗೆ ಸಹಜವಾದ ಗುಣ ಅದು ಗುಣಗುಟ್ಟೋದು. ಅದನ್ನ ಬಿಡ್ರಿ ಎಂಬುದಾಗಿ ನಾನು ವಾಕ್ಯದ ಮೂಲಕ ಅನೇಕರಿಗೆ ನಾನು ಕೇಳ್ಕೊಳ್ತಿದ್ದೇನೆ ಪ್ರಿಯರೇ. ಹೌದು, ಗುಣಗುಟ್ಟಿದ್ರೆ ಏನಾಗುತ್ತೆ? ಆಶೀರ್ವಾದಗಳು ಹೊಂದ್ಕೊಳ್ಳಿಕ್ಕೆ ಸಾಧ್ಯವಾಗೋದಿಲ್ಲ. ಗುಣಗುಟ್ಟಬಾರ್ದು ಪ್ರಿಯರೇ. ಅನೇ ನಾವು ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡಿದಾಗ ಅದೇನ್ ಅದು ಏನೇ ಕಷ್ಟ ಬರಲಿ, ಅದು ಏನೇ ಚಿಂತೆ ಇರಲಿ, ಅದೇನೇ ಭಾರ ಇರಲಿ, ಗುಣಗುಟ್ಟಬಾರ್ದು ಪ್ರಿಯರೇ. ಗುಣಗುಟ್ಟಿದ್ರೆ ನಾವೇನ್ ಮಾಡ್ಬೇಕು? ಆಶೀರ್ವಾದಗಳನ್ನ ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ ಪ್ರಿಯರೇ. ಹೌದು, ಗುಣಗುಟ್ಟಬಾರದು ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತಾ ಇರೋದು. ಹನ್ನೊಂದನೇ ಅಧ್ಯಾಯ ನೋಡ್ರಿ, ಅರಣ್ಯಕಾಂಡ ಹನ್ನೊಂದು ಒಂದರಲ್ಲಿ ಹೇಳ್ತಾ ಇದೆ. ಇಸ್ರಾಯೇಲ್ರು ಏನ್ ಮಾಡಿದ್ರು? ದೇವರಿಗೆ ಕೇಳಿಸುವಂತಹ ಗುಣಗುಟ್ಟಿದ್ರು. ಆಗ ದೇವ್ರು ಏನ್ ಮಾಡ್ತಾರೆ? ಅಲ್ಲಿ ಸಿಟ್ಟು ಮಾಡ್ಕೊಳ್ತಾರೆ. ಅದು ಪೂರ್ತಿ ಅಧ್ಯಾಯ ಓದೋದಾದ್ರೆ ನಿಮಗೆ ಅರ್ಥ ಆಗುತ್ತೆ ಪ್ರಿಯರೇ. ಅರಣ್ಯಕಾಂಡ ಮತ್ತೊಂದ್ಸರಿ ಹೇಳ್ತೀವಿ ನೋಡ್ರಿ, ಅರಣ್ಯಕಾಂಡ ಒಂದನೇ ಅಧ್ಯಾಯದಿಂದ ಓದೋದಾದ್ರೆ ಪ್ರಿಯರೇ, ಪ್ರತಿಯೊಬ್ಬ ಮಕ್ಕಳಿಗೂ ನಾನು ಕೇಳ್ಕೊಳ್ಳೋದು ಒಂದೇ ಒಂದು ಪ್ರಿಯರೇ, ಗುಣಗುಟ್ಟಬೇಡ್ರಿ. ಆಶೀರ್ವಾದಗಳನ್ನ ಹೊಂದ್ಕೊಳ್ಬೇಕಂದ್ರೆ ಗುಣಗುಟ್ಟಬಾರ್ದು. ನಾವು ಅನೇಕ ರೀತಿಯಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಶೋಧನೆ ಒಳಗಾಗದಂತೆ ನಾವೇನ್ ಮಾಡ್ಬೇಕು? ಪ್ರಾರ್ಥನೆ ಮಾಡ್ಬೇಕು. ಕೇಳಿದ್ರೇನೆ ಈ ಲೋಕದ ಜನ ಕೊಡೋದು ಕಷ್ಟ ಆಗಿದೆ. ಹಾಗಿರುವಾಗ ಕೇಳದೆ ಎಲ್ಲವನ್ನೂ ಕೊಡುವಂತ ದೇವರಿಗೆ ನಾವೇನ್ ಮಾಡ್ಬೇಕು ಪ್ರಿಯರೇ? ಪ್ರಾರ್ಥನೆ ಮಾಡ್ಬೇಕು. ಪ್ರಾರ್ಥನೆ ಮೂಲಕ ಏನ್ ಮಾಡ್ಬೇಕು? ನಾವು ಆತನನ್ನು ಕೇಳ್ಕೊಳ್ಬೇಕು. ಅದು ಬರುತ್ತೆ, ಆದ್ರೆ ಲೇಟ್ ಆಗ್ಬೋದು, ಬಂದೇ ಬರುತ್ತೆ ಪ್ರಿಯರೇ. ಅದು ಆಶೀರ್ವಾದ ಬಂದೇ ಬರುತ್ತದೆ. ಇವತ್ತಿಲ್ಲ ನಾಳೆ ಬರುತ್ತೆ. ನನಗೆ ದೇವ್ರು ನನ್ನ ಪ್ರಾರ್ಥನೆ ಕೇಳಿದ್ದಾರೆ ಎಂಬುದಾಗಿ ಒಂದಲ್ಲ ಒಂದ್ ದಿವಸ ನಾವೇನ್ ಮಾಡ್ತೀವಿ, ಅದನ್ನ ನಮ್ಗೆ ಆ ತೋರಿಸ್ತಾರೆ ದೇವರು, ನಾನು ಆಶೀರ್ವಾದ ಮಾಡಿದ್ದೀನಿ ಎಂಬುದಾಗಿ. ಆ ಆಶೀರ್ವಾದ ನಾವು ಹೊಂದಿಕೊಂಡಾಗ ಅವಾಗ ಎಷ್ಟು ಖುಷಿ ಇರುತ್ತೋ ಅದೇ ರೀತಿಯಲ್ಲಿ ನಮ್ಗೆ ಕಷ್ಟ ಬಂದಾಗಲೂ ಕೂಡ ಅದೇ ರೀತಿಯಲ್ಲಿ ಖುಷಿಯಾಗಿದ್ದು ಆತನನ್ನು ನಾವು ಆರಾಧನೆ ಮಾಡುವಾಗ, ಆತನನ್ನು ನಾವು ಪ್ರೀತಿಸುವಾಗ, ಆತನನ್ನು ನಾವು ಆ, ಹೊಗಳುವಾಗ, ಆತನನ್ನು ನಾವು ಕೇಳಿಕೊಳ್ಳುವಾಗ, ಏಕ ಮನಸ್ಸಿನಿಂದ, ಒಂದೇ ಮನಸ್ಸು ಚಂಚಲವಾಗಿ ಅಲ್ಲ, ಏಕ ಮನಸ್ಸಿನಿಂದ ಆತನನ್ನು ಕೇಳಿಕೊಳ್ಳುವಾಗ ಏನಾಗುತ್ತೆ ಪ್ರಿಯರೇ? ನಮ್ಮನ್ನ ಆಶೀರ್ವಾದ ದೇವರು ಖಂಡಿತ ಮಾಡೇ ಮಾಡ್ತಾರೆ ಪ್ರಿಯರೇ. ಗುಣಗುಟ್ಟಬಾರದು. ನಾವು ಏನೇ ಮಾಡಿದ್ರು ಕೂಡ ದೇವರಲ್ಲಿ ನಾವು ಇವತ್ತು ಲೇಟ್ ಆಗಿರ್ಬೋದು, ನಾಳೆ ಬಂದೇ ಬರ್ತದೆ ಎಂಬುದಾಗಿ ಪರಿಪೂರ್ಣವಾಗಿ ನಂಬಿ ಆತನನ್ನೇ ಆತುಕೊಳ್ಳುವಾಗ ದೇವರು ಖಂಡಿತವಾಗ್ಲೂ ನಮ್ಮನ್ನ ಏನ್ ಮಾಡ್ತಾರೆ ಪ್ರಿಯರೇ? ಆಶೀರ್ವಾದ ಮಾಡ್ತಾರೆ. ನಾವು ಮಕ್ಕಳಿಗಾಗ್ಲಿ ಇವತ್ತಿಲ್ಲ ನಾಳೆ, ಅಥವಾ ಸ್ಕೂಲಿಗೆ ಹೋಗುವಾಗ್ಲೂ ಬರುವಾಗ್ಲೂ, ದೊಡ್ಡವರಿದ್ರೆ ಕಾಲೇಜ್ಗೆ ಹೋಗುವಾಗ್ಲೂ, ಚಿಕ್ಕ ಮಕ್ಳಿದ್ರೆ ಸ್ಕೂಲ್ಗೆ ಹೋಗುವಾಗ್ಲೂ, ಆ ಮಕ್ಳಿಗೆ ಏನ್ ಹೇಳ್ತೀವಿ, ಸ್ಕೂಲ್ಗೆ ಹೋಗಲ್ಲ ಅಂತೇಳಿ ಹಠ ಮಾಡ್ತವೆ. ಆದ್ರೆ ಚಾಕ್ಲೇಟ್ ಕೊಡಿಸ್ತೀವಿ, ಅದು ಕೊಡಿಸ್ತೀವಿ ಅಂದ್ರೆ ಏನ್ ಮಾಡ್ತಾವೆ ಮಕ್ಕಳು? ಆಸೆಯಿಂದ ಹೊರಡ್ತವೆ. ನಾವು ಕೊಡಿಸ್ಲಿಲ್ಲ ಅಂದ್ರೆ ಬೇಜಾರಾಗ್ತಾರೆ, ಆದ್ರೂ ಕೊಡ್ಸೇ ಕೊಡಿಸ್ತೀವಿ. ಹಾಗೆ ಆ ಮಕ್ಕಳು ನೋಡ್ರಿ, ಮಕ್ಕಳಂತೆ ಇರ್ಬೇಕು ನಮ್ಮ ಸ್ವಭಾವ, ಗುಣಗುಟ್ಟಬಾರ್ದು. ಮಕ್ಕಳಿಗೆ ನೋಡ್ರಿ ಗುಣಗುಟ್ಟೋದಿಲ್ಲ. ನಾವ್ ಎಷ್ಟೇ ಹೊಡೆದ್ರು ಕೂಡ ಆ ಮಕ್ಳು ಒಳ್ಳೇದಕ್ಕಾಗಿ ನಾವು ಹೊಡೆದಿರ್ಬೋದು ಒಂದೇಟು, ಆದ್ರೂ ಕೂಡ ಆ ಮಕ್ಳು ಏನ್ ಮಾಡ್ತವೆ, ಗುಣಗುಟ್ಟೋದಿಲ್ಲ. ಮತ್ತೆ ಸ್ವತಃ ಬಂದು ಅವರು ನಮ್ಮನ್ನ ಮಾತಾಡ್ತಾರೆ. ಹಾಗೆ ದೇವರ ಹತ್ರ ಕೂಡ ನಾವು ಮಕ್ಕಳ ಹಾಗೆ ಮಕ್ಕಳ ಮನಸ್ಸನ್ನು ಹೊಂದಿ ನಾವೇನ್ ಮಾಡ್ಬೇಕು, ದೇವರ ಹತ್ರ ಬೇಡಿಕೊಳ್ಳೋ ಬೇಡ್ಕೊಳ್ಬೇಕು ಪ್ರಿಯರೇ. ಗುಣಗುಟ್ಟಬಾರ್ದು. ಗುಣಗುಟ್ಟಿದ್ರೆ ನಮ್ಗೆ ಏನಾಗುತ್ತೆ, ಆಶೀರ್ವಾದ ಬರೋದಿಲ್ಲ. ನಾವು ಅನೇಕ ಭಕ್ತಿಪೂರ್ವಕವಾಗಿ ಆರಾಧನೆಯನ್ನು ಮಾಡ್ತೇವೆ, ಆ ಮನಸ್ಸಾಳದಿಂದ ಮನದಾಳದಿಂದ ನಾವು ಆರಾಧನೆ ಮಾಡ್ತೇವೆ, ಸ್ತುತಿ ಮಾಡ್ತೇವೆ, ಸ್ತೋತ್ರ ಮಾಡ್ತೇವೆ, ಎಲ್ಲವನ್ನೂ ಮಾಡ್ತೇವೆ. ಆದ್ರೆ ಅಲ್ಲಿಂದ ಹೊರಗಡೆ ಬಂದಾಗ ನೋಡ್ರಿ, ಒಂದು ರೂಮಲ್ಲಿ ಇರ್ತೀವಿ, ನಾವು ಪ್ರಾರ್ಥನೆ ಮಾಡ್ತೀವಿ, ಹೊರಗಡೆ ಬಂದ್ಮೇಲೆ ಮತ್ತೆ ಹೊರಗಿನ ಪ್ರಪಂಚದ ಪೂರ್ತಿ ನಮ್ಗೆ ಏನಾಗುತ್ತೆ, ಮೈಂಡಲ್ಲಿ ತಿರುಗ್ತಾ ಇರ್ತತೆ. ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು, ಈ ತರ ಈ ತರ ಆಗಿದೆ, ಆ ತರ ಆಗಿದೆ ಎಂಬುದಾಗಿ ಅನೇಕ ರೀತಿಯಲ್ಲಿ ನಾವ್ ಏನ್ ಮಾಡ್ತೀವಿ ಪ್ರಿಯರೇ, ನಾವು ಮತ್ತೆ ಮನಸ್ಸಲ್ಲೇ ಗುಣಗುಟ್ಟೋದು ಸ್ಟಾರ್ಟ್ ಮಾಡ್ತೇವೆ. ನಾವು ಯಾವುದೇ ಕಾರಣಕ್ಕೂ ಗುಣಗುಟ್ಟಬಾರ್ದು ಪ್ರಿಯರೇ. ನೋಡ್ರಿ, ಮಕ್ಕಳ ಸ್ವಭಾವವನ್ನು ನಾವು ಹೊಂದಿರುವಾಗ, ಮಕ್ಕಳ ಸ್ವಭಾವ ಅಂದ್ರೆ ಆ ಮಕ್ಕಳಿಗೆ ಏನೂ ಕೂಡ ಗುಣಗುಟ್ಟೋದಂದ್ರೆ ಏನಂತಾನೆ ಗೊತ್ತಿಲ್ಲ, ಅವು ಸಾಧಾರಣವಾಗಿ ಯಥಾರ್ಥವಾಗಿರ್ತವೆ. ಅದೇ ರೀತಿಯಲ್ಲಿ ನಾವು ಕೂಡ ಯಥಾರ್ಥವಾಗಿರುವಾಗ ದೇವರ ಆಶೀರ್ವಾದಗಳನ್ನು ನಾವು ಪಡೆದುಕೊಳ್ಳಿಕ್ಕೆ ಸಾಧ್ಯ ಪ್ರಿಯರೇ. ಇವತ್ತು ಲೇಟ್ ಆಗಿದೆಯಾ, ಪರವಾಗಿಲ್ಲ, ನಾಳೆ ಬಂದೇ ಬರ್ತದೆ ಅದು. ಇವತ್ತು ಕಷ್ಟ ಇದೆಯಾ, ನಾಳೆ ಸುಖ ಇದ್ದೇ ಇರ್ತದೆ ಪ್ರಿಯರೇ. ಅದನ್ನು ಆತುಕೊಳ್ಳುವಾಗ, ಆತನನ್ನೇ ಆತುಕೊಂಡು ನಾವು ಪ್ರಾರ್ಥನೆ ಮಾಡುವಾಗ ದೇವರು ಕಂಪಲ್ಸರಿ ನಮ್ಮನ್ನ ಏನ್ ಮಾಡ್ತಾರೆ, ಆಶೀರ್ವಾದ ಮಾಡೇ ಮಾಡ್ತಾರೆ ಪ್ರಿಯರೇ. ಹೌದು, ಅದೇ ಇದು ಅರಣ್ಯಕಾಂಡ ಹನ್ನೊಂದನೇ ಅಧ್ಯಾಯ ಒಂದನೇ ವಚನದಲ್ಲಿ ಅಲ್ಲಿಂದ ಪೂರ್ತಿಯಾಗಿ ಓದೋದಾದ್ರೆ ಪ್ರಿಯರೇ, ನಾವು ಪರಿಪೂರ್ಣವಾಗಿ ಅಲ್ಲಿ ವಾಕ್ಯ ಪೂರ್ತಿ ಓದೋದಾದ್ರೆ ಅದರಲ್ಲಿ ನೋಡ್ರಿ, ಯೆಹೋವನಿಗೆ ಕೇಳಿಸುವಂತೆ ಅವ್ರು ಏನ್ ಮಾಡಿದ್ರು, ಇಸ್ರಾಯೇಲರು ಗುಣಗುಟ್ಟಿದ್ರು, ಅಲ್ಲಿ ದೇವರಿಗೆ ಕೋಪ ಬಂತು. ಹೌದು, ನಾವು ಮನುಷ್ಯರಾದ ನಾವು ಅನೇಕರಿಗೆ ಅನೇಕ ರೀತಿಯಲ್ಲಿ ನಾವೇನ್ ಮಾಡ್ತೀವಿ, ನಾವು ಒಬ್ಬ ಮನುಷ್ಯನ ಏನೇ ಒಂದು ನನ್ನ ನಮಗೇನಾದ್ರೂ ಒಂದು ಮಾತಾಡಿದ್ರೆ ನಾವೇನ್ ಮಾಡ್ತೀವಿ, ಅವ್ರಿಗೆ ತಿರುಗಿ ಮಾತಾಡ್ತೀವಿ. ಹೌದಾ? ಅದೇ ರೀತಿಯಲ್ಲಿ ಇಸ್ರಾಯೇಲ್ರು ಏನ್ ಮಾಡಿದ್ರು, ಆ ದೇವರಿಗೆ ಕೇಳಿಸುವ ಹಾಗೆ ಗುಣಗುಟ್ಟಿದರು. ನಮ್ಗೆ ಹಾಗಾಯ್ತು ಹೀಗಾಯ್ತು, ಅಲ್ಲೇ ಇದ್ದಿದ್ರೆ ಚೆನ್ನಾಗಿತ್ತು, ಆ ಥರ ಮಾಂಸ ತಿಂತಿದ್ವಿ, ಈ ಥರ ಮಾಂಸ ತಿಂತಿದ್ವಿ ಅಂತ ಅನೇಕ ರೀತಿಯಲ್ಲಿ ಅವ್ರು ಏನ್ ಮಾಡಿದ್ರು, ಇಲ್ಲಿ ಬಂದು ಕಾಡಲ್ಲಿದ್ದೀವಿ ಹಾಗೆ ಹೀಗೆ ಎಂಬುದಾಗಿ ಅನೇಕ ರೀತಿಯಲ್ಲಿ ಅವ್ರು ಗುಣಗುಟ್ಟಿದಾಗ ದೇವರಿಗೆ ಕೋಪ ಬಂತು ಪ್ರಿಯರೇ. ಗುಣಗುಟ್ಟಬಾರದು ಪ್ರಿಯರೇ, ದೇವ್ರು ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ. ನೋಡ್ರಿ, ನಾವ್ ಏನಾದ್ರೂ ಒಂದು ವಸ್ತು ತಗೋಬೇಕಂತಂದ್ರೆ ಅನೇಕ ಸರಿ ಚೆಕ್ ಮಾಡ್ತೀವಿ ಅಲ್ವಾ? ಅನೇಕ ರೀತಿಯಲ್ಲಿ ಏನ್ ಮಾಡ್ತೀವಿ, ಚೆಕ್ ಮಾಡ್ತೀವಿ. ಒಂದು ತರಕಾರಿ ಆಗಿರ್ಬೋದು, ಬಂಗಾರ ಆಗಿರ್ಬೋದು, ಒಂದು ಬಟ್ಟೆ ಆಗಿರ್ಬೋದು, ಪ್ರತಿಯೊಂದು ಕೂಡ ಪ್ರಿಯರೇ ಆತನು ಸೃಷ್ಟಿಕರ್ತನಾಗಿದ್ದಾನೆ. ನಮ್ಮನ್ನು ನಾವು ಪಾಪ ಲೋ ಪಾಪದ ಲೋಕದಲ್ಲಿ ನಾವಿರುವಾಗ ನಮ್ಮನ್ನು ಶೋಧಿಸಿ ಆತನ ಬಂಗಾರ ನೋಡ್ರಿ, ಒಂದು ಸಣ್ಣ ಬಿಸ್ಕೆಟ್ ಬಂಗಾರನೋ ಅಥವಾ ಗಟ್ಟಿ ಬಂಗಾರನೋ ತಗೊಂಡು ಹೋದ್ರೆ ಕ ಅಕ್ಕಿ ಸಾಲಿಗರನ್ನ ಏನ್ ಮಾಡ್ತಾನೆ, ಅದನ್ನ ಒಂದು ಬೆಂಕಿಯಲ್ಲಿ ಹಾಕಿ ಅದನ್ನ ಗಲೀಜೆಲ್ಲ ಅದ್ರೊಳಗಿರೋದ ಕಲ್ಮಶ ಎಲ್ಲ ತೆಗೆದು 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 ಒರಿಜಿನಲ್ ಬಂಗಾರ ಹೊರಗಡೆ ತೆಗೆದು ಏನ್ ಮಾಡ್ತಾನೆ, ಒಂದು ಆಭರಣವನ್ನ ರೆಡಿ ಮಾಡ್ತಾನೆ. ಹಾಗೆ ನಮ್ಮನ್ನು ಕೂಡ ದೇವ್ರು ಏನ್ ಮಾಡ್ತಾರೆ, ಪರೀಕ್ಷೆ ಮಾಡ್ಬೋದು ಪ್ರಿಯರೇ. ಹೌದು, ನನ್ನ ಮಕ್ಕಳಿಗೆ ಎಲ್ಲವನ್ನೂ ಕೊಟ್ಟಿದ್ದೀನಿ, ನಾನು ನನ್ನನ್ನು ನೋಡ್ತಾರ ಇಲ್ವಾ ಅಂತ ಹೇಳ್ಬಿಟ್ಟು ಅನೇಕ ರೀತಿಯಲ್ಲಿ ಸಾಧಾರಣವಾಗಿ ನಾವು ಮನುಷ್ಯರು ನಮ್ಮ ಮಕ್ಕಳಿಗೆ ಏನಾದ್ರು ಒಂದು ವಸ್ತು ಕೊಟ್ಟಿವಿ ಅಂದ್ರೆ ಏನ್ ಮಾಡ್ತಾರೆ ಅಂತ ಗಮನಿಸ್ತಾ ಇರ್ತೀವಿ. ಹಾಗೆ ದೇವರು ಕೂಡ ಅಷ್ಟೇ ಪ್ರಿಯರೇ, ನಮ್ಗೆ ಎಲ್ಲವನ್ನೂ ಕೊಡ್ತಾರೆ ಖಂಡಿತವಾಗ್ಲೂ. ಅದಕ್ಕೆ ತಾಳ್ಮೆ ಇರಬೇಕು, ಸಮಾಧಾನ ಇರಬೇಕು, ಗುಣಗುಟ್ಟುವಿಕೆ ಮೊದಲೇ ಇರಬಾರ್ದು. ಯಥಾರ್ಥ ಚಿತ್ತರಾಗಿರುವಾಗ ದೇವ್ರು ಏನ್ ಮಾಡ್ತಾರೆ ಪ್ರಿಯರೇ, ನಮಗೆ ಆಶೀರ್ವಾದ ಕೊಡ್ತಾರೆ. ಅದಕ್ಕಾಗಿ ನಾನು ಏನ್ ಹೇಳ್ತಿದ್ದೇನೆ, ಗುಣಗುಟ್ಟಬಾರದು. ನಾವು ಯಾವ್ದು ಯಥಾರ್ಥವಾಗಿ ಸಣ್ಣ ಮಕ್ಕಳ ಹಾಗೆ ನಾವು ಮನಸ್ಸನ್ನು ಹೊಂದಿ, ಸಣ್ಣ ಮಕ್ಕಳು ಹೇಗಿರ್ತಾರೋ ಆ ಮನಸ್ಸನ್ನು ನಮ್ಮಲ್ಲಿ ಬರುವಾಗ ಖಂಡಿತವಾಗ್ಲೂ ನಾವು ಆಶೀರ್ವಾದಗಳನ್ನು ಹೊಂದಿಕೊಳ್ತೇವೆ ಪ್ರಿಯರೇ. ಗುಣಗುಟ್ಟಬಾರದು. ಹೌದು, ವಾಕ್ಯ ಅನೇಕರಿಗೆ ನಾನು ಹೇಳೋದು ಒಂದೇ ಒಂದು ಪ್ರಿಯರೇ, ಮತ್ತೊಂದು ಆವೃತ್ತಿಯಲ್ಲಿ ಓದ್ರಿ, ಅರಣ್ಯಕಾಂಡ ಹನ್ನೊಂದು ಒಂದನೇ ಅಧ್ಯಾಯದಿಂದ ಓದ್ಕೊಂತ ಹೋಗೋದಾದ್ರೆ ಅಲ್ಲಿ ಪ್ರತಿಯೊಂದು ಕೂಡ ದೇವರ ವಾಕ್ಯದಿಂದ, ದೇವರ ವಾಕ್ಯ ಯಾವತ್ತೂ ಸುಳ್ಳಾಗೋದಿಲ್ಲ ಪ್ರಿಯರೇ. ದೇವರ ವಾಕ್ಯ ನೆರವೇರೇ ನೆರವೇರುತ್ತೆ. ಆದ್ರೆ ಅದು ನೆರವೇರ್ಬೇಕಂದ್ರೆ ನಮ್ಮಲ್ಲಿ ಏನಿರ್ಬೇಕು, ನಂಬಿಕೆ, ತಾಳ್ಮೆ, ಪ್ರೀತಿ, ಕರುಣೆ ಎಲ್ಲವನ್ನೂ ಕೂಡ ಏನ್ ಮಾಡ್ಬೇಕು, ನಾವು ಹೊಂದಿಕೊಳ್ಳಬೇಕು ಪ್ರಿಯರೇ. ಅದಕ್ಕಾಗಿ ದೇವ್ರು ಇಲ್ಲೊಂದು ಮಾತು ಹೇಳ್ತಾರೆ ನೋಡ್ರಿ, ಗುಣಗುಟ್ಟಬೇಡ್ರಿ ಎಂಬುದಾಗಿ. ಹೌದು ಪ್ರಿಯರೇ, ಗುಣಗುಟ್ಟಬೇಡ್ರಿ. ಗುಣಗುಟ್ಟಿದ್ರೇನು ಆಶೀರ್ವಾದಗಳು ಹೊಂದ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಈ ವಾಕ್ಯವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ವಾಕ್ಯವನ್ನು ಮುಗಿಸ್ಕೊಳ್ಳೋಣ.
ಹಾಲೆಲೂಯ, ಹಾಲೆಲೂಯ. ಪರಿಶುದ್ಧಾತ್ಮನಿನ ಕೋಟಿ ಕೋಟಿ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇನೆ ಕರ್ತನೆ. ಯೆಶಾಯ ನಿಂಗೆ ಸ್ತೋತ್ರ. ಅರಣ್ಯಕಾಂಡ ಹನ್ನೊಂದನೇ ಅಧ್ಯಾಯ ಒಂದನೇ ವಚನದಿಂದ ನಮ್ಮೊಟ್ಟಿಗೆ ನೀನು ಮಾತನಾಡಿದೆ, ಅದಕ್ಕಾಗಿ ಸ್ತೋತ್ರಪ್ಪ. ಓ ಕರ್ತನೆ, ಈ ವಿಡಿಯೋವನ್ನು ನೋಡಿದ ಪ್ರತಿಯೊಬ್ಬ ಮಕ್ಕಳನ್ನು ಆಶೀರ್ವದಿಸು. ಯಾವುದೇ ಕಾರಣಕ್ಕೂ ಕರ್ತನೆ ಅವರು ನೆಗೆಟಿವ್ ಆಗಿ ಥಿಂಕ್ ಮಾಡದ ಹಾಗೆ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಕರ್ತನೆ, ಗುಣಗುಟ್ಟದ ಹಾಗೆ ನಿನ್ನ ಆಶೀರ್ವಾದಗಳನ್ನು ಹೊಂದಿಕೊಳ್ಳಿಕ್ಕೆ ಸಹಾಯ ಮಾಡಬೇಕಾಗಿ ಬೇಡಿಕೊಳ್ತೇನಪ್ಪ. ಯಾರ್ಯಾರು ನಿರೀಕ್ಷೆಯಲ್ಲಿದ್ದಾರೋ ಕರ್ತನೆ, ಆಶೀರ್ವಾದ ಬಂದೇ ಬರುತ್ತೆ ಎಂಬುದಾಗಿ. ಹೌದು ಕರ್ತನೆ, ಕಷ್ಟಗಳನ್ನು ನೋಡಿ ಹಿಂದೆ ಹೋಗದ ಹಾಗೆ ಕರ್ತನೆ, ಅದರ ಅದರ ಮಧ್ಯದಲ್ಲಿ ದಾಟಿಕೊಂಡು ಬರುವಂತೆ ಮುಂದೆ ಅವ್ರಿಗೆ ಸಹಾಯ ಮಾಡಬೇಕಾಗಿ ಬೇಡಿಕೊಳ್ತೇನಪ್ಪ. ಒಂದು ವೇಳೆ ಅವರು ತಿಳಿಯದೋ ತಿಳಿದೋ ಮಾಡಿರುವಂಥ ತಪ್ಪುಗಳನ್ನಾದ್ರೂ ಅಥವಾ ಗುಣಗುಟ್ಟುವಿಕೆ ಆದರೂ ಕರ್ತನೆ ಕ್ಷಮಿಸಬೇಕಾಗಿ ಬೇಡ್ಕೊಳ್ತೇನಪ್ಪ. ನೀನು ಜೊತೆಗಾರನಾಗಿದ್ದು ನಡೆಸಬೇಕಾಗಿ ಬೇಡ್ಕೊಳ್ತೇನಪ್ಪ. ನಿನ್ನಿಂದ ಅಸಾಧ್ಯವಾದದ್ದು ಯಾವುದಿಲ್ಲಪ್ಪ, ಎಲ್ಲವೂ ಸಾಧ್ಯ ಎಂಬುದಾಗಿ ನಾನು ಪರಿಪೂರ್ಣವಾಗಿ ನಂಬುತ್ತೇನೆ ಕರ್ತನೆ. ಈ ವಾಕ್ಯವನ್ನು ನೋಡುವಂಥ ಪ್ರತಿಯೊಬ್ಬ ಮಕ್ಕಳ ಆತ್ಮಿಕಗಳನ್ನು ತೆರೆಯ ಮಾಡಬೇಕಾಗಿ ಬೇಡಿಕೊಳ್ತೇನೆ ರಾಜ. ನೀನ್ ಜೊತೆಗಾರನಾಗಿದ್ದು ನಡೆಸು. ನನ್ನ ಪ್ರಾರ್ಥನೆಯನ್ನು ಕೇಳಿ ಸದುತ್ತರವನ್ನು ದಯಪಾಲಿಸಿದ್ದಕ್ಕಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಪ್ರಭು ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯಾದ ದೇವರೇ. ಆಮೇನ್, ಆಮೇನ್, ಆಮೇನ್.